ಸಿಜೆಐ ಗವಾಯಿಯವರತ್ತ ಶೂ ಎಸೆದ ವಕೀಲರನ್ನ ಶ್ಲಾಘಿಸಿದ ಬಿಜೆಪಿ ಮುಖಂಡ ಭಾಸ್ಕರ್ ರಾವ್ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಹೇಳಿಕೆ ನೀಡಿರುವ ವಕೀಲರಾದ ಅನಿಲ್ ಮಿಶ್ರಾ ಮತ್ತು ಟಿ.ಜಿ.ಮೋಹನ್ ದಾಸ್ ಅವರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಒತ್ತಾಯಿಸಿ ಆನೇಕಲ್ ಪೊಲೀಸ್ ಠಾಣೆ ಆವರಣದಲ್ಲಿ ದಲಿತ ಪರ ಮತ್ತು ಪ್ರಗತಿಪರ ಹೋರಾಟಗಾರರು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿ ಆನೇಕಲ್ ಪೊಲೀಸರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಪ್ರೊಫೆಸರ್ ಡಾಕ್ಟರ್ ಮೀನಾಕ್ಷಿ ವಜ್ರಪ್ಪ, ಹೋರಾಟಗಾರರಾದ ಕೆಸಿ ನಾಗರಾಜ್, ಎನ್ಪಿ ನಾಗಚಕ್ರ, ಗೌತಮ್ ವೆಂಕಿ, ಸ್ವಾಭಿಮಾನಿ ಸತೀಶ್, ವಕೀಲರಾದ ಪುರುಷೋತ್ತಮ್, ಚಿಕ್ಕಹಾಗಡೆ ಯಲ್ಲಪ್ಪ, ಕಾಮಾಕ್ಷಿ, ಪದ್ಮ, ದೇವರಾಜ್, ಅಶೋಕ್, ಬಾಬು, ದ್ಯಾವಸಂದ್ರ ನಾಗರಾಜ್, ಶಶಿ ಜನಧನಿ, ಪ್ರಸನ್ನ, ಮಂಜಮ್ಮ, ಮುರಳಿ ಮತ್ತಿತರರು ಹಾಜರಿದ್ದರು.
ಇವತ್ತು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ನಲ್ಲಿ ಆನೇಕಲ್ನ ಪೊಲೀಸ್ ಠಾಣೆ ಎದುರು ಇವತ್ತು ಶಾಂತಿಯುತ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರೂ ಸಂವಿಧಾನವನ್ನು ಗೌರವಿಸಬೇಕು ಮತ್ತು ಸಂವಿಧಾನದ ಆಶಯಗಳಿಗಾಗಿ ಅನುಗುಣವಾಗಿ ನಾವು ಕೆಲಸ ಮಾಡಬೇಕು. ಇವತ್ತು ದೇಶದ ಎಲ್ಲೆಡೆ ಸಂವಿಧಾನದ ಘನತೆ, ಪ್ರಜಾಪ್ರಭುತ್ವದ ಪಾವಿತ್ರ್ಯತೆಯನ್ನು ಗೌರವಿಸ ಗೌರವಿಸಬೇಕಾದಂಥ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತಂದರೆ ಅಗೌರವವನ್ನು ತೋರಿಸ್ತಾ ಇದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ನಡೆದಂತಹ ಏನು ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದರ ಖಜುರಾಹೋ ತೀರ್ಪಿನ ನಂತರ ರಾಕೇಶ್ ಕಿಶೋರ್ ಅನ್ನೋ ಒಬ್ಬರು ವಕೀಲರು ಶೂ ಎಸೆಯೋದ್ರ ಮುಖಾಂತರ Gavai, Chief Justice of India Gavai ಅವರ ಮೇಲೆ ಶೂ ಎಸೆಯೋದ್ರ ಮುಖಾಂತರ ಅವರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ತದನಂತರದಲ್ಲಿ ಈ ಸರಣಿಯವಾಗಿ ವ್ಯವಸ್ಥಿತವಾಗಿ ಈ ಮನಸ್ಸುಗಳು ವ್ಯವಸ್ಥಿತವಾಗಿ ಎಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ನಮಗನ್ನಿಸ್ತಾ ಇದೆ. ಏನು ಬೆಂಗಳೂರಿನ ಮಾಜಿ ಪೊಲೀಸ್ ಅಧಿಕಾರಿಯಾದಂತಹ ಭಾಸ್ಕರ್ ರಾವ್ರವರು ಕೂಡ ರಾಕೇಶ್ ಕಿಶೋರ್ ಅವರ ಕೃತ್ಯವನ್ನು ಧೈರ್ಯ ಅಂತ ಹೇಳಿ ಪ್ರತಿಬಿಂಬಿಸಿದ್ದಾರೆ. ಅವರ ಧೈರ್ಯವನ್ನು ರಾಜೇಶ್ ರಾಕೇಶ್ ಕಿಶೋರ್ ಅವರ ಧೈರ್ಯವನ್ನು ಮೆಚ್ಚಲೇಬೇಕು ಅಂತ ಪ್ರಕಟಣೆ ಕೊಟ್ಟಿದ್ದಾರೆ. ಹಾಗೆ ಮುಂದುವರೆದು ಆರ್ ಎಸ್ ಎಸ್ನ ಟಿ ಜಿ ಮೋಹನ್ ದಾಸ್ರವರು ಕೂಡ ಗವಾಯಿಯವರನ್ನು ಗವಾಯಿಯವರ ಮುಖಕ್ಕೆ ಉಗಿಬೇಕು, ಅವರ ಕಾರನ್ನು ನಿಲ್ಲಿಸಬೇಕು ಅಂತೇಳಿ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಡೆಲ್ಲಿ ಸಿ ಎಂ ಆಗಿರುವಂಥ ಗುಪ್ತರು ಕೂಡ, ಗುಪ್ತಾ ಮೇಡಮ್ ಏನಿದ್ದಾರೆ ಅವರು ಕೂಡ ನಾವು ಏನು ಬ್ರಾಹ್ಮಣರಿಗೆ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇದ್ದುಕೊಂಡು ಈ ಥರ ಮಾತುಗಳು ಸಿ ಎಂ ಆದಂಥವ್ರಿಗೆ ಇದು ಭೂಷಣವನ್ನು ತಂದುಕೊಡೋದಿಲ್ಲ. ಹಾಗೆ ಮುಂದುವರೆದು ಏನು ಮಧ್ಯಪ್ರದೇಶದ ಗ್ವಾಲಿಯರ್ ಹೈಕೋರ್ಟ್ನ ವಕೀಲರಾದ ವಕೀಲರಾಗಿರುವಂತಹ ಅನಿಲ್ ಮಿಶ್ರಾ ಇವರು ಏನಂತಂದರೆ Baba Saheb doctor B R Ambedkar ಅವರನ್ನ ಅವಹೇಳನವಾಗಿ ಹೀಯಾಳವಾಗಿ ಈಚ ಏನು ಮಾತಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಬಾಬಾ ಸಾಹೇಬ್ ಒಬ್ಬರು ಕೊಳಕು ಮನಸ್ಥಿತಿಯವರು, ಸುಳ್ಳುಗಾರರು, ಬ್ರಿಟಿಷ್ ಏಜೆಂಟ್ರು, ಹಾಗೆ ಸವರ್ಣೀಯರ ಮೇಲೆ ಏನು ಹಲ್ಲೆಗಳು, ರಕ್ತಪಾತಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಮತ್ತು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ, ಬಿ ಎನ್ ರಾಯರವರು ಬರೆದಿದ್ದಾರೆ. ಆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಏನು ಗ್ವಾಲಿಯರ್ ಹೈಕೋರ್ಟ್ ಮುಂಭಾಗದಲ್ಲಿ ಸ್ಥಾಪನೆ ಮಾಡಬೇಕಂತ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಆ ಸ್ಥಾಪನೆ ಆದರೆ ನಾವು ಕಿತ್ತು ಅಂಬೇಡ್ಕರ್ ಪ್ರತಿಮೆಯನ್ನು ಕಿತ್ತು ಬಿ ಎನ್ ರಾವ್ರವರ ಪ್ರತಿಭೆಯನ್ನು ನಾವು ಪ್ರತಿಷ್ಠಾಪಿಸ್ತೀವಿ, ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಟ್ಕೊಂಡು ಬಂದು ಸಂವಿಧಾನಕ್ಕೆ ಅವಮಾನ ಮಾಡ್ತಾನೆ ಇದ್ದಾರೆ. ಏನು ಸಂವಿಧಾನಕ್ಕೆ ಗೌರವ ಕೊಡೋದಾಗಿರ್ಬೋದು, ಸಂವಿಧಾನಕ್ಕೆ ಸಂವಿಧಾನದ ಘನತೆಯನ್ನು, ಪ್ರಜಾಪ್ರಭುತ್ವದ ಪ್ರಾ ಪಾವಿತ್ರ್ಯತೆಯನ್ನು ಗೌರವಿಸ್ ಗೌರವಿಸಬೇಕಾದಂಥ ಇವರೆಲ್ಲ ಕೂಡ ಏನು ಮಾಡ್ತಿದ್ದಾರೆ ಅಂದರೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಪ್ರಜಾಪ್ರಭುತ್ವವನ್ನು ಮನ್ ಪ್ರಜಾಪ್ರಭುತ್ವದ ಮನಸ್ಸನ್ನು ಕಲಕ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ವಿಷ ಬೀಜವನ್ನು ಬಿತ್ತುವ ಮುದ್ ಮುಖಾಂತರ ಅವರು ವಿರೋಧಿ ಹೇಳಿಕೆಗಳನ್ನು ಕೊಟ್ಕೊಳ್ತಾ ಬರ್ತಾ ಇದ್ದಾರೆ. ಇದನ್ನು ಯಾವುದೇ ಒಂದು ಆಡಳಿತ ಪಕ್ಷ, ಏನು ಕೇಂದ್ರದಲ್ಲಿ ಆಡಳಿತ ಪಕ್ಷ ಇದೆ, ಆ ಆಡಳಿತ ಪಕ್ಷ ಯಾವುದೇ ರೀತಿಯಾದಂಥ ಟೀಕೆಗಳನ್ನ ಅಥವಾ ಹೇಳಿಕೆಗಳನ್ನು ಕೊಟ್ಟಿಲ್ಲ, ಪೇಪರ್ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಮತ್ತು ಏನು ನಮ್ಮ ಇವತ್ತು ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆರ್ ಎಸ್ ಎಸ್ ಅವರು ನೂರು ವರ್ಷದ ಸಂಭ್ರಮ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಂವಿಧಾನವನ್ನು, ನಮ್ಮ ಸಂವಿಧಾನವನ್ನು ಏನು ಅವಮಾನಿಸೋದಾಗಿರಬಹುದು ಅಥವಾ ನಮ್ಮ ರಾಷ್ಟ್ರ ನಾಯಕರನ್ನು ಅವಮಾನಿಸಿದವ್ರನ್ನ ಯಾವತ್ತೂ ಅವರು ಏನು ಅವ್ರ ಬಗ್ಗೆ ಮಾತಾಡಲಿಲ್ಲ. ಅಂದರೆ ಇವ್ರಿಗೂ ಕೂಡ ಬಿ ಎಸ್ ಏನು ಆರ್ ಎಸ್ ಎಸ್ನವ್ರಿಗಾಗಿರ್ಬೋದು, ಬಿ ಜೆ ಪಿಯವ್ರಿಗಾಗಿರ್ಬೋದು, ಇಲ್ಲಿ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕಾಗಿಲ್ಲ, ಸಂವಿಧಾನ ಬೇಕಾಗಿಲ್ಲ. ಹಾಗಾಗಿ ಅವ್ರು ಮಾತಾಡಲಿಲ್ಲ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಸಂವಿಧಾನಕ್ಕೆ ಅವಮಾನ ಆಗಿದೆ ಅಂತಂದರೆ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅವಮಾನ ಆಗಿದೆ ಅಂತಲೇ ಅರ್ಥ. ಸಂವಿಧಾನಕ್ಕೆ ಅವಮಾನ ಆಗೋದು ಬೇರೆ ಅಲ್ಲ, ಭಾರತ ದೇಶಕ್ಕೆ ಬೇ ಅವಮಾನ ಆಗೋದು ಬೇರೆ ಅಲ್ಲ. ಹಾಗಾಗಿ ಇಂತಹ ಸಂವಿಧಾನ ವಿರೋಧಿಗಳನ್ನು ನಾವೇನು ಮಾಡಬೇಕು ಅಂದರೆ ದೇಶದ್ರೋಹಿ ಒಂದು ಕಾಯ್ದೆ ಅಡಿ ಅವ್ರನ್ನ ದೇಶದಿಂದ ಉಚ್ಚಾಟನೆ ಮಾಡಬೇಕು. ಹಾಗೆ ಏನು ಬಾಬಾ ಸಾಹೇಬ್ರನ್ನ ಮತ್ತು ಗವಾಯಿ ಸಾಹೇಬ್ರನ್ನ ಅವಮಾನಿಸಿದಂತ ಅವಮಾನಿಸಿದ್ದಾರೆ. ಹಾಗಾಗಿ ಇವರಿಗೆ ಸೆಕ್ಷನ್ ನಾನ್ನೂರ ನಲವತ್ತು ಒಂಬತ್ತು ಮತ್ತು ನಾನ್ನೂರ ಹೈ ಐನೂರ ಸೆಕ್ಷನ್ ಅಡಿಯಲ್ಲಿ ಇವರ ಇವರನ್ನು ಇವರಿಗೆ ಮಾನನಷ್ಟ ಮೊಕದ್ದಮೆ ಕಾ ಕಾಯ್ದೆಯನ್ನು ಸಾರಿ ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸಬೇಕು. ಹಾಗೆ S T S C S T ದೌರ್ಜನ್ಯ ಕಾಯ್ದೆ ಅಡಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರ ಏನು ಸೆಕ್ಷನ್ ಮೂರು ಟಿ ಮತ್ತು ಸೆಕ್ಷನ್ ಮೂರು ವಿ ಅಡಿಯಲ್ಲಿ ಇವರ ಇವರನ್ನು ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿ ಇವರಿಗೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು, ಇವ್ರ ಮೇಲೆ ಕೇಸುಗಳನ್ನು ದಾಖಲಿಸಬೇಕು ಮತ್ತು ಸೂಕ್ತವಾದಂಥ ಕ್ರಮಗಳನ್ನು ಕೈಗೊಂಡು ಇವರಿಗೆ ಶಿಕ್ಷೆಯನ್ನು ಕೊಡಲೇಬೇಕು ಅಂತೇಳಿ ನಾವು ನಾನು ಇವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಏನು Supreme Court Justice B R Gavai ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ಮನುವಾದಿ ಶೂ ಎಸೆದಿರ್ತಕ್ಕಂಥ ಘಟನೆ ಏನಿದೆ, ಈ ಘಟನೆಯನ್ನು ಒಂದಷ್ಟು ಸನಾತನವಾದಿಗಳು, ಬ್ರಾಹ್ಮಣವಾದಿಗಳು, ಜಾತಿ ವ್ಯವಸ್ಥೆಯನ್ನು ಒಪ್ಕೊಳ್ಳೋಂಥವ್ರು, ಅಸ್ಪೃಶ್ಯತೆಯನ್ನು ಒಪ್ಕೊಳ್ಳೋಂಥವ್ರು, ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಇವತ್ತು ಒಂದಷ್ಟು ಜನ ಸಂಭ್ರಮಿಸ್ತಾ ಇದ್ದಾರೆ. ಈ ಕಿ ರಾಕೇಶ್ ಕಿಶೋರ್ ಮಾಡಿರ್ತಕ್ಕಂಥ ಘಟನೆ ಅವನ ಧೈರ್ಯ ಸಾಹಸವನ್ನು ಆಡಿ ಹೊಗಳ್ತಾ ಇದ್ದಾರೆ. ಏನೋ ಒಂದು ದೊಡ್ಡ ಸಾಧನೆ ಮಾಡಿಬಿಟ್ಟ ಆ ಹುಚ್ಚ ಅಂತೇಳಿ. ಆ ರಾಕೇಶ್ ಕಿಶೋರನಂಥ ಜಾತಿ ಎಂಬ ಹುಚ್ಚಿಡ್ತಾ ಇರ್ತಕ್ಕಂಥ ಹುಚ್ಚು ನಾಯಿ, ಆ ಹುಚ್ಚು ನಾಯಿ ಹುಚ್ಚುಚ್ಚಾಗಿ ಒಂದು ಕೆಲಸ ಮಾಡಿಬಿಟ್ಟಿದೆ. ಒಬ್ಬ ನ್ಯಾಯ ನ್ಯಾಯವಾದಿ, ಒಂದು ಸುಪ್ರೀಂ ಕೋರ್ಟ್ ಅತ್ಯುತ್ತಮ ಜಾಗ, ಇಡೀ ನಮ್ಮ ದೇಶದ ಸಂವಿಧಾನದ ಮೂರನೇ ಅಂಗ ನ್ಯಾಯಾಂಗ, ಆ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುವಂಥ ಒಂದು ಜಾಗ ಸುಪ್ರೀಂ ಕೋರ್ಟ್ ಜ ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟಲ್ಲಿ ಏನು ಜಡ್ಜ್ ಆಗಿರ್ತಕ್ಕಂಥ ನ್ಯಾಯಾಧೀಶರ ಮೇಲೆ ಶೂ ಎಸೆದಿರ್ತಕ್ಕಂಥದ್ದು ಒಂದು ಒಳ್ಳೆ ಧೈರ್ಯ ಸಾಹಸ ಅಂತೇಳಿ ಮೆಚ್ಚುವಂಥದ್ದು ಇದೆಯಲ್ಲ, ಇದು ಈ ದೇಶಕ್ಕೆ ಮಾಡಿರ್ತಕ್ಕಂಥ ಅವಮಾನ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿರ್ತಕ್ಕಂಥ ಅವಮಾನ. ಸಂವಿಧಾನವಾದಿಗಳು, ಮಾನವತಾವಾದಿಗಳ ಮೇಲೆ ದೌರ್ಜನ್ಯ ಮಾಡಿರೋಂಥದ್ದು, ದಬ್ಬಾಳಿಕೆ ಮಾಡಿರೋಂಥದ್ದು. ಏನು ಬಿ ಆರ್ ಗವಾಯಿ ಸಾಹೇಬರು ಅವರ ಮನಸ್ಸು, ಅವರ ನಡತೆ, ಅವ್ರು ನಡ್ಕೊಂಡಂಥ ನಡತೆಯನ್ನು ಮೆಚ್ಚುವಂಥದ್ದು. ಯಾಕೆಂದರೆ ಇದೇ ಒಬ್ಬ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಯುವಕ ವಿದ್ಯಾರ್ಥಿ ಸಿ ಇ ಟಿ ಎಕ್ಸಾಮ್ನಲ್ಲಿ ಅಧಿಕಾರಿ ಅಂದರೆ ಏನು ಆ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಥ ಒಬ್ಬ ಅಧಿಕಾರಿ ಜಂಜವಾರ ತೆಗಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಜಂಜವಾರ ತೆಗಿಬೇಕು ಅಂತ ಹೇಳಿದ ಒಂದೇ ಒಂದು ಕಾರಣಕ್ಕೆ ಏನು ಇಡೀ ದೇಶದುದ್ದಾಗಲಕ್ಕೆ ದೊಡ್ಡ ಗದ್ದಲೆ ಎಬ್ಬರಿಸ್ಬಿಟ್ರು. ಆ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು. ಮತ್ತು ಅವನು ಸಿ ಇ ಟಿ ಎಕ್ಸಾಮ್ ಬರೀದೇನೆ ಅವನು ಪಾಸ್ ಮಾಡಿದ್ರು. ಆದರೆ ಇಲ್ಲಿ ಒಬ್ಬ ಜಡ್ಜ್ ಮೇಲೆ ಶೂ ಎಸ್ತಿರ್ತಕ್ಕಂಥದ್ರನ್ನ ಖಂಡನೆ ಮಾಡ್ದೇನೆ, ದೇಶದ ಐಕ್ಯತೆ ಮತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ದೇನೆ, ನಾವೆಲ್ಲ ದೇಶ ಪ್ರೇಮಿಗಳು, ದೇಶದ ವಿಚಾರ ಬಂದಾಗ ನಾವೆಲ್ಲ ಒಂದೇ ಅನ್ನೋಂಥ ಒಂದು ಸಂದೇಶವನ್ನು ಕೊಡದೆ ಆ ಅಯೋಗ್ಯ ಹುಚ್ಚು ನಾಯಿ ರಾಕೇಶ್ ಕಿಶೋರ್ ಮಾಡಿರ್ತಕ್ಕಂಥ ಏನು ಶೂ ಎಸ್ತಿರ್ತಕ್ಕಂಥ ಘಟನೆಯನ್ನು ಆಡಿ ಹೊಗಳ್ತಾ ಇದ್ದಾರೆ ಅಂದರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ಅಂತೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅವನು ಏನು ರಾಕೇಶ್ ಕಿಶೋರ್ ಶೂ ಎಸೆದು ಆಚೆ ಹೋಗಬೇಕಾದಾಗ ಸನಾತನ ಧರ್ಮಕ್ಕೆ ಅಪಮಾನ ಆದರೆ ನಾನು ಸಹಿಸೋದಿಲ್ಲ ಅಂತೇಳಿ ಹೇಳಿದ್ದಾನೆ.
ಸನಾತನವಾದ ಅಂದರೆ ಏನು? ಸನಾತನವಾದ ಅಂದರೆ ಬ್ರಾಹ್ಮಣವಾದ. ಸನಾತನವಾದ ಅಂದರೆ ಅಸ್ಪೃಶ್ಯತೆಯನ್ನು ಒಪ್ಕೊಳ್ಳುವಂಥದ್ದು. ಸನಾತನವಾದ ಅಂದರೆ ಅಸ್ಪೃಶ್ಯರಿಗೆ ಮ ಏನೋ ಕುತ್ತಿಗೆಗೆ ಮಡಕೆ ಕಟ್ಟಿದ್ರಲ್ಲ, ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ರಲ್ಲ ಸನಾತನವಾದದಲ್ಲಿ, ದಲಿತರಿಗೆ ಅಸ್ಪೃಶ್ಯರಿಗೆ ಕತ್ತಿಗೆ ಮಡಕೆ ಕಟ್ಕೊಂಡು ಹಿಂದೆ ಪರಕೆ ಕಟ್ಕೊಂಡು ಅವರಿಗೆ ಉದ್ ವಿದ್ಯೆ ಕೊಡದೆ, ಅವರಿಗೆ ಭೂಮಿ ಕೊಡದೆ, ಅವರಿಗೆ ಗೌರವ ಕೊಡದೆ, ಅವರು ಕೂಡ ಈ ದೇಶದಲ್ಲಿ ಘನತೆಯಿಂದ ಗೌರವದಿಂದ ಬದುಕುವಂಥ ಒಂದು ವ್ಯವಸ್ಥೆ ಇಲ್ಲದೇ ಭಿಕ್ಷಾ ಬೇಡ್ಕೊಂಡು ಊರೂರು ತಿರುಗ್ತಾ ಅವ್ರನ್ನ ಭಾಳ ಕೇವಲವಾಗಿ ನಡ್ಸ್ಕೊಂತಲ್ಲ ಸನಾತನ ಧರ್ಮ. ಇದು ಸನಾತನ ಧರ್ಮ ಅಂದರೆ ಬರೀ ಅಸ್ಪೃಶ್ಯರಿಗೆ ಮಾತ್ರ ಅಲ್ಲ, ಈ ದೇಶದಲ್ಲಿ ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಎಂಬತ್ತೈದು ಪರ್ಸೆಂಟ್ ಜನ ಶೂದ್ರರು ಅತಿ ಶೂದ್ರರಿದ್ದಾರಲ್ಲ, ಈ ಶೂದ್ರ ಅತಿ ಶೂದ್ರರನ್ನು ಸಾವಿರಾರು ವರ್ಷಗಳ ಕಾಲ ವಿದ್ಯೆ, ಉದ್ಯೋಗ, ಆಸ್ತಿ, ಅಧಿಕಾರ, ಆಯುಧ ಕೊಡದೇನೆ ಗುಲಾಮರಾಗಿ ನಡ್ಸ್ಕೊಳ್ತಲ್ಲ. ಮಹಿಳೆ ಎಂಬ ಕಾರಣಕ್ಕೆ ಶಾಲೆಗೆ ಹೋಗಬಾರ್ದು, ಮಹಿಳೆ ಎಂಬ ಕಾರಣಕ್ಕೆ ನಿನಗೆ ಆಸ್ತಿ ಹಕ್ಕಿಲ್ಲ, ಮಹಿಳಾ ಎಂಬ ಕಾರಣಕ್ಕೆ ನೀನು ನಾಲ್ಕು ಗೋಡೆ ಮಧ್ಯೆ ಪುರುಷನ ಗುಲಾಮಳಾಗಿ ಬದುಕಬೇಕು ಅಂತ ಹೇಳಿ ಒಂದು ಸನಾತನ ಧರ್ಮದ ಸಿದ್ಧಾಂತ ಇತ್ತಲ್ಲ, ಇದು ಸನಾತನ ಧರ್ಮ ಅಂದರೆ. ಈ ಸನಾತನ ಧರ್ಮವನ್ನು ಮಹಿಳೆಯರು ಒಪ್ಪೋದಕ್ಕೆ ಸಾಧ್ಯನಾ? ಈ ಸನಾತನ ಧರ್ಮವನ್ನು S C S T O B ಸಿಗಳು ಒಪ್ಪೋದಕ್ಕೆ ಸಾಧ್ಯನಾ? ಎರಡು ಸಾವಿರದ ಐನೂರು ವರ್ಷಗಳ ಕಾಲ ಓಟ್ ಅನ್ನೋಂಥ ಹಕ್ಕಿರಲಿಲ್ಲ, ಎರಡು ಸಾವಿರದ ಐನೂರು ವರ್ಷಗಳ ಕಾಲ ವಿದ್ಯೆ ಅನ್ನೋಂಥ ಹಕ್ಕಿರಲಿಲ್ಲ, ಎರಡು ಸಾವಿರದ ಐನೂರು ವರ್ಷಗಳ ಕಾಲ ಆಸ್ತಿ ಮಾಡುವಂಥ ಹಕ್ಕಿರಲಿಲ್ಲ, ಎರಡು ಸಾವಿರದ ವರ್ಷಗಳ ಎರಡು ಸಾವಿರದ ಐನೂರು ವರ್ಷಗಳ ಕಾಲ ಕಾನೂನು ರಕ್ಷಣೆ ಇರಲಿಲ್ಲ ನಮಗೆ, ಬಟ್ಟೆ ಹಾಕುವಂಥ ಹಕ್ಕಿರಲಿಲ್ಲ, ಭೂಮಿ ಮೇಲೆ ಎಂಜಲು ಉಗಿಯುವಂಥ ಹಕ್ಕಿರಲಿಲ್ಲ, ಸಿಹಿ ತಿಂಡಿ ತಿನ್ನುವಂಥ ಹಕ್ಕಿರಲಿಲ್ಲ. ಇದು ಸನಾತನ ಧರ್ಮ. ಈ ಸನಾತನ ಧರ್ಮಕ್ಕೆ ಅಪಮಾನ ಆದರೆ ನಾನು ಸಹಿಸೋದಿಲ್ಲ ಅಂತಂದರೆ ಏನರ್ಥ ಅಂದರೆ, ಈ ದೇಶದಲ್ಲಿ ಈ ಸಂವಿಧಾನ ಏನು ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ಇದೆ, ಈ ಸಂವಿಧಾನನ ನಾವು ಒಪ್ಪೋದಿಲ್ಲ. ನಾವು ಯಾವ ಸಂವಿಧಾನನ ಒಪ್ಕೊಳ್ತೀವಿ ಅಂದರೆ ಮನು ಸಂವಿಧಾನವನ್ನು ಒಪ್ಕೊಳ್ತೀವಿ. ಮನು ಸಂವಿಧಾನದಲ್ಲಿ ಯಾವ ಕಾನೂನಿತ್ತು? ಶೂದ್ರ ಎಂಬ ಕಾರಣಕ್ಕೆ ನಿನಗೆ ನಿನಗೆ ಓಟು ಹಾಕುವಂಥ ಹಕ್ಕಿಲ್ಲ, ಶೂದ್ರ ಎಂಬ ಕಾರಣಕ್ಕೆ ನಿನಗೆ ವಿದ್ಯೆ ಪಡುವಂಥ ಹಕ್ಕಿಲ್ಲ, ಶೂದ್ರ ಎಂಬ ಕಾರಣಕ್ಕೆ ನಿನಗೆ ಆಸ್ತಿ ಮಾಡುವಂಥ ಹಕ್ಕಿಲ್ಲ, ಶೂದ್ರ ಎಂಬ ಕಾರಣಕ್ಕೆ ನೀವು ನಮಗೆ ಗುಲಾಮರಾಗಿರಬೇಕು. ಶೂದ್ರ ಅಂದರೆ ಯಾರು? ಲಿಂಗಾಯತರು, ರೆಡ್ಡಿಗರು, ಒಕ್ಕಲಿಗರು, ಕುರುಬರು, ಈ ಥರ ಎಲ್ಲ ಜಾತಿಗಳು. ಇವರಿಗೆ ಅವಕಾಶಗಳು ಕೊಡದೇನೆ ವಂಚಿತರನ್ನಾಗಿ ಮಾಡಿ ಗುಲಾಮರನ್ನಾಗಿ ಮನ್ ಮಾಡಿ ನಡ್ಸ್ಕೊಂಬಂತಲ್ಲೇ ಭಾರತ ದೇಶದಲ್ಲಿ ಈ ಬ್ರಾಹ್ಮಣವಾದ, ಇದು ಸನಾತನ ಧರ್ಮ ಅಂತ. ಈ ಸನಾತನ ಧರ್ಮವನ್ನು ನಾವು ಒಪ್ಕೊಳ್ಬೇಕಾ? ಈ ಸನಾತನ ಧರ್ಮವನ್ನು ನಾವು ಬೆಂಬಲಬೇಕಾ ಬೆಂಬಲಿಸ್ಬೇಕಾ? ಇವತ್ತು ಏನು ಗವಾಯಿ ಸಾಹೇಬರು ಅವರು ಆ ಒಂದು ಹುಚ್ಚು ನಾಯಿಯನ್ನು ಕ್ಷಮಿಸಿ ಬಿಟ್ಬಿಡ್ರಿ, ಅವನ್ನ ಅವನ ಮೇಲೆ ಯಾವುದೇ ರೀತಿ ಆಕ್ಷನ್ ತಗೋಬೇಡಿ, ಅವನ್ನ ಅರೆಸ್ಟ್ ಮಾಡಬೇಡಿ, ಬಿಟ್ಬಿಡಿ ಅಂತ ಹೇಳಿರೋಂಥದ್ದು ಇದೆಯಲ್ಲ, ಇದು ಮಾನವ ಧರ್ಮ ಅಂದರೆ ಏನು ಅಂತ, ಮನುಷ್ಯತ್ವ ಅಂದರೆ ಏನು ಅಂತ. ಈ ಮನುಷ್ಯತ್ವ ಕಾರಣಕ್ಕೆ ಈ ದೇಶದಲ್ಲಿ ನೀವು ಉಳಿದಿದ್ದೀರಾ ಮಿಸ್ಟರ್ ಕಿಶೋರ್, ಏನು ಅವನ ಹೆಸರು? ರಾಕೇಶ್ ಕಿಶೋರ್. ಈ ಒಳ್ಳೆ ಮನಸ್ಸಿದೆಯಲ್ಲ, ಈ ಬುದ್ಧನ ಮನಸ್ಸು, ಬಾಬಾ ಸಾಹೇಬರ ಮನಸ್ಸು, ಮಾನವ ಪ್ರೇಮತ್ವದ ಮನಸ್ಸು, ಏನು ಜೀವ ಜ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳನ್ನು ಪ್ರೀತಿಸುವಂಥ ಮನಸ್ಸಿದೆಯಲ್ಲ, ಈ ಪ್ರೀತಿಸೋಂಥ ಮನಸ್ಸು ಇರೋದ್ರಿಂದಲೇ ನೀವೆಲ್ಲ ಉಳ್ಕೊಂಡಿದ್ದೀರಿ. ಈ ಸನಾತನ ಧರ್ಮವಾದಿಗಳೇನಿದ್ದಾರೆ ಇವತ್ತು ಇಡೀ ದೇಶದುದ್ದಗಲಕ್ಕೂ ಇದು ಎಲ್ಲಿ ತಗೊಂಡು ಬಂದು ಹಾಕಿದ್ದಾರೆ ಅಂದರೆ ಬಾಬಾ ಸಾಹೇಬ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಈ ಏನು ಅನಿಲ್ ಮಿಶ್ರಾ ಎಂಬ ಈ ನೋಡಿ ಇವನು ಈ ಒಂದು ಹುಚ್ಚುನಾಯಿ ಬಗಳಿದೆ, ಸವರ್ಣೀಯರ ಮೇಲೆ ಏನು ದೌರ್ಜನ್ಯಗಳಾಗ್ತಾ ಇರೋದು, ದಬ್ಬಾಳಿಕೆಗಳಾಗ್ತಾ ಇರೋದು, ಇದಕ್ಕೆ ಕಾರಣನೇ ಅಂಬೇಡ್ಕರು, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅಂತ. ಇವನು ಎಲ್ಲಿ ತಗೊಂಡೋಗಿ ಇಕ್ಬೇಕು? ಅಂಡಮಾನ್ ಜೈಲಲ್ಲಿ ಇಡಬೇಕು ಇಂಥವ್ರನ್ನೆಲ್ಲನೂ. ಅಂಡಮಾನ್ ಜೈಲ್ ಜೈಲಲ್ಲಿ ಇಟ್ಟರೆ ಇಲ್ಲಿನ ಮಹಿಳೆಯರಿಗೆ, ಬಡವರಿಗೆ, ನಿರ್ಗತಿಕರಿಗೆ, ಕೆಳಜಾತಿಗಳಿಗೆ ಇವರೆಲ್ಲರಿಗೂ ಕೂಡ ನೆಮ್ಮದಿಯ ಜೀವನ ಸಿಗುತ್ತೆ. ಇಂಥ ಹುಚ್ಚು ನಾಯಿಗಳನ್ನ ಇದೇ ರೀತಿ ಬೆಳೆಯೋಕೆ ಬಿಟ್ಟರೆ ಈ ದೇಶಕ್ಕೆ ಒಂದು ಅಪಾಯ ಇದೆ, ಈ ದೇಶಕ್ಕೆ ಕಂಟಕ ಇದೆ. ಏನು S C S T O B C ಸಮುದಾಯಗಳಿಗೆ ಮುಂದೊಂದು ದಿನ ಭವಿಷ್ಯ ಇರೋದಿಲ್ಲ. ಇವತ್ತು S C S T O B C ಸಮುದಾಯಗಳು ಎಚ್ಚೆತ್ಕೊಂಡು ಜಾಗೃತರಾಗಿ ಇಂಥ ಹುಚ್ಚು ನಾಯಿಗಳನ್ನು ಬೀದಿನಲ್ಲಿ ಬಿಡದೆ ಜೈಲಲ್ಲಿ ಇರಿಸುವಂಥ ಕೆಲಸ ಮಾಡಿಲ್ಲ ಅಂದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಎಸ್ದಿದ್ದಾನೆ ಅವನು. ಇದನ್ನು ವಿದೇಶಕ್ಕೆ ಹೋಗಿ ನರೇಂದ್ರ ಮೋದಿಯವರು ಪಾಕಿಸ್ತಾನದಲ್ಲಿ ಬಿರಿಯಾನಿ ತಿಂದು ಬಂದ್ರಲ್ಲ, ಯಾರು ಪಾಕಿಸ್ತಾನದ ಅಧ್ಯಕ್ಷರ ಜೊತೆಯಲ್ಲಿ, ಆವಾಗ ಹೋದಾಗ ಹೌದ್ರಿ ಏನ್ರಿ ಏನ್ರಿ ನಿಮ್ಮ ದೇಶದಲ್ಲಿ ಒಬ್ಬ ಜಡ್ಜ್ ಮೇಲೆ ಶೂ ಎಸ್ದಂತೆ ಅವನು ಯಾರೋ ಏನ್ರಿ ಹೇಳ್ತೀರಾ ಇದ್ರ ವಿಚಾರವಾಗಿ ಅಂತ ನರೇಂದ್ರ ಮೋದಿ ಅವ್ರನ್ನ ಕೇಳಿದ್ರೆ, ಈಗ ಬೇರೆ ದೇಶಗಳಿಗೆ ಹೋಗ್ತಾರಲ್ಲ ಟ್ರಿಪ್ಪು, ಅಲ್ಲಿ ಕೇಳಿದ್ರೆ ಏನು ಹೇಳ್ತೀರಾ ಸಾಹೇಬ್ರೆ, ಗೌರವಾನ್ವಿತ ಈ ದೇಶದ ಪ್ರಧಾನಿಗಳೇ, ಏನು ಹೇಳ್ತೀರಾ ನೀವು? ನಿಮ್ಮ ದೇಶದ ಮಾನ ಮರ್ಯಾದೆ ಹೋಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ನೀವು ಯಾವ ಒಂದು ಸ್ಟೆಪ್ ಎತ್ಕೊಂಡಿದ್ದೀರಿ? ಆತನ ಮೇಲೆ ಯಾವುದೇ ರೀತಿ ಯಾವ ಕ್ರಮ ಜರುಗಿಸಿದ್ದೀರಿ? ಇವತ್ತು ಇಡೀ ದೇಶದಲ್ಲಿ ನಮ್ಮ ಮುಸ್ಲಿಮರು I love I love you Mohammed ಅಂತ ಹಾಕೊಳ್ತಾರೆ, ಅವರ ದೇವರನ್ನು ಅವರು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅದೇ ತಪ್ಪು ಅಂತೇಳಿ ಅವ್ರ ಮನೆ ಹೊಡೆದಾಕ್ತಿರಲ್ಲ, ಆದರೆ ಇವನು ಶೂ ಎಸ್ತಿದ್ದಾನಲ್ಲ, ಇವನಿಗೆ ಯಾವ ಶಿಕ್ಷೆ? ಇಲ್ಲಿ ಭಾರತ ದೇಶದಲ್ಲಿ ಎಲ್ಲರಿಗೂ ನೂರ ನಲ್ವತ್ತು ಕೋಟಿ ಜನರಿಗೂ ಒಂದೇ ಕಾನೂನು, ಒಂದೇ ನ್ಯಾಯ. ಆದರೆ ಜಾತಿಗೊಂದೊಂದು ನ್ಯಾಯ ಇಲ್ಲ ಇಲ್ಲಿ ಸಂವಿಧಾನದಲ್ಲಿ. ಆದರೆ ನೀವು ಜಾತಿಗೊಂದೊಂದು ನ್ಯಾಯವನ್ನು, ಜ ಧರ್ಮಕ್ಕೊಂದೊಂದು ನ್ಯಾಯವನ್ನು ನೀವು ಮಾಡ್ತಾ ಇದ್ದೀರಿ. ಇದು ಒಳ್ಳೇದಲ್ಲ, ಇದು ನ್ಯಾಯ ಅಲ್ಲ. ಈಗ ನಾವು ಆರ್ ಎಸ್ ಎಸ್ ಪಥಸಂಚಲನ ಇವತ್ತು ನೂರು ವರ್ಷ ಮುಗು ಆಯಿತು ಅಂತೇಳಿ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ನವರು. ಆರ್ ಎಸ್ ಎಸ್ನಲ್ಲಿ ನನ್ನ ಸಹೋದರರಿದ್ದಾರೆ, ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ನನ್ನ ಸ್ನೇಹಿತರಿದ್ದಾರೆ. ಇದನ್ನು ನೀವು ಒಪ್ತೀರಾ? ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಒಂದಷ್ಟು ಜನ ಮಾನವತಾವಾದಿಗಳು, ಸಂವಿಧಾನವಾದಿಗಳಿದ್ದೀರಲ್ಲ, ನೀವು ಇದನ್ನು ಒಪ್ತೀರಾ? ನೀವು ಇದು ಒಪ್ತೀವಿ ಅಂತ ಅನ್ನೋದಾದರೆ ನೀವು ಮೌನ ವಹಿಸಿ, ನೀವು ಒಪ್ಪಲ್ಲ ಅನ್ನೋದಾದರೆ ಬೀದಿಗೆ ಬಂದು ಮಾತಾಡಿ.
ಇದು ದೇಶದ ಸಂಬ ಈ ದೇಶಕ್ಕೆ ಸಂಬಂಧಪಟ್ಟಿರುವಂಥದ್ದು. ಬಾಬಾ ಸಾಹೇಬ್ರನ್ನ ವಿರೋಧ ಮಾಡೋದು, ಸಂವಿಧಾನವನ್ನು ವಿರೋಧ ಮಾಡೋದು, ಈ ನಮ್ಮ ಬಿ ಆರ್ ಏನು ಗವಾಯಿ ಸಾಹೇಬ್ರ ಮೇಲೆ ಶೂ ಎಸ್ತಿರ್ತಕ್ಕಂಥ ಘಟನೆಯನ್ನು ಒಪ್ಕೊಳ್ಳೋಂಥದ್ದು ಇದು ದೇಶದ್ರೋಹದ ಕೆಲಸ. ಯಾರು ಅವನು ರಾಕೇಶ್ ಕಿಶೋರ್ ಶೂ ಎಸ್ತಿದ್ದಾನೆ, ಅವನಿಗೆ ಅವನಿಗೆ ಬುದ್ಧಿ ಹೇಳೋದು ಬಿಟ್ಟು ಅವನ ಧೈರ್ಯ ಸಾಹಸವನ್ನು ನೀವು ಮೆಚ್ತಾ ಇದ್ದೀರಿ ಅಂತ ಹೇಳೋದಾದರೆ ಇದು ಕೂಡ ದೇಶದ್ರೋಹದ ಕೆಲಸ. ಮೊದಲು ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತೀಯರು ಅನ್ನೋ ಮನೋಭಾವನೆ ಇರಬೇಕು. ಆವತ್ತೇ ಈ ದೇಶ ಒಗ್ಗಟ್ಟಾಗಿ ನಡೆಯೋದು. ಈ ದೇಶ ದೇಶ ಎಲ್ಲ ನಮಗೆ ಮುಖ್ಯ, ನಮಗೆ ಜಾತಿ ಮುಖ್ಯ, ದೇಶ ಎಲ್ಲ ಮುಖ್ಯ, ನಮಗೆ ಧರ್ಮ ಮುಖ್ಯ ಅನ್ನೋದಾದರೆ ಮುಂದೊಂದು ದಿನ ಏನು ಆರ್ ಎಸ್ನಲ್ಲಿ ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಒ ಬಿ ಸಿಗಳು, ಸವರ್ಣೀಯರು ಒ ಬಿ ಸಿಗಳೇನಿದ್ದೀರಿ, ನಿಮಗೂ ಕೂಡ ಮುಂದೊಂದು ದಿನ ಭಾಳ ಅಪಾಯ ಇದೆ ಅಂತೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇವತ್ತೇನು ನಾವು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀವಿ ಕೆಲವ್ರ ಮೇಲೆ, ಏನು ಬಾಬಾ ಸಾಹೇಬ್ರ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತಾಡಿರೋಂಥದ್ದು, ಮತ್ತು ಗವಾಯಿ ಸಾಹೇಬ್ರನ್ನ ಹುಚ್ಚುನಾಯಿ ಅದು ಇದು ಅಂತ ಮಾತಾಡಿರೋಂಥದ್ದು, ಇದನ್ನು ಕುರಿತು ನಾವು ಇಲ್ಲಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಆದರೆ ಇಲ್ಲಿ ಇನ್ಸ್ಪೆಕ್ಟ್ರು ತಿಪ್ಪೇಸ್ವಾಮಿಗಳಿದ್ದಾರಲ್ಲ, ಇದಕ್ಕೂ ನನಗೆ ಸಂಬಂಧನೇ ಇಲ್ಲ, ನೀವು ಡಿ ವೈ ಎಸ್ ಪಿ ಸಾಹೇಬ್ರ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಅಂದರೆ ಈ ಸ್ಟೇಷನಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರೇ ಇಲ್ಲ ಅನ್ನೋಂಥದ್ದು ಇವತ್ತು ಇದ್ರ ಮುಖಾಂತರ ಗೊತ್ತಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಅಂಬೇಡ್ಕರ್ ವಾದಿಗಳು ಕ್ಷಮಿಸಲ್ಲ. ಅಂಬೇಡ್ಕರ್ ವಾದಿಗಳು ಕೋಟ್ಯಾನು ಕೋಟಿ ಜನ ಈ ದೇಶದಲ್ಲಿದ್ದೀವಿ. ನಾವು ಒಂದು ಸಾರಿ ಜೋರಾಗಿ ಕೂಗು ಹಾಕಿದ್ರೆ ನೀವೆಲ್ಲ ಯಾರು ಉಳ್ಕೊಳಕ್ಕಾಗಲ್ಲ, ನಮ್ಮ ಕೂಗು ಸತ್ತೋಗ್ತೀರ ನೀವು. ಇದ್ರ ಮುಖಾಂತರವಾಗಿ, ನಿಮ್ಮ ಮಾಧ್ಯಮದ ಮುಖಾಂತರವಾಗಿ ನಾನು ಈ ಸನಾತನವಾದಿಗಳಿಗೆ, ಈ ಜಾತಿವಾದಿಗಳಿಗೆ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂಥ ಏನು ಈ ಹುಚ್ಚು ನಾಯಿಗಳಿಗೆ ಸಂದೇಶ ಕೊಡ್ತಾ ಇದ್ದೀನಿ. ನಾವು ಜೋರಾಗಿ ಕೂಗಿದ್ರೆ ನಮ್ಮ ಕೂಗಿಗೆ ನೀವು ಇರೋದಿಲ್ಲ, ಎಚ್ಚರಿಕೆಯಿಂದ ಬದುಕಿ ಈ ದೇಶದಲ್ಲಿ ಅಂತ ಹೇಳಿ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ.
ನಾವು ಈಗ ಕೆಲವಷ್ಟೇ ಬೆರಳೆಣಿಕೆಯಷ್ಟೇ ಇವತ್ತು ನಮ್ಮ ಹೋರಾಟಗಾರರಿಗೆ ಬಂದಿದ್ದೀವಿ. ಕಾರಣ, ಭಾರತ ದೇಶದ ಎರಡನೇ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬ್ರ ಮೇಲೆ ಇವತ್ತು ಸನಾತನ ಧರ್ಮಿಗಳಾದ ರಾಕೇಶ್ ಕಿಶೋರ್ ಅವರು ಶೂವನ್ನು ಎಸೆದಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಇದೆ? ಇವರು ವಕೀಲರಾಗಬೇಕಾದ್ರೆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನದಲ್ಲಿ ಇವರು ಓದಿ ಬರೆದು ಇವತ್ತು ವಿದ್ಯಾವಂತರಾಗಿ ಇವತ್ತು ಅವರು ವಕೀಲರಾಗಿದ್ದಾರೆ. ವಕೀಲರಾಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿಲ್ಲ ಅಂದರೆ ನೀನು ವಕೀಲರಾಗಕ್ಕೆ ಲಾಯಕ್ಕೆ ಇರ್ತಾ ಇರಲಿಲ್ಲ. ಇವತ್ತು ಅಂಬೇಡ್ಕರ್ ಸಾಹೇಬರು ಅವ್ರನ್ನ ನಿನ್ನ ಮನೆ ದೇವರಂತ ಪೂಜಿಸಬೇಕಾಗಿತ್ತು ಅಂತ ಕಿತ್ತೋದ ನೀನು ಇವತ್ತು ನಮ್ಮ ಅಂಬೇಡ್ಕರ್ ಸಾಹೇಬರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಕೆಲಸ ಮಾಡಿದ್ದೀ ಇವತ್ತು. ಅದನ್ನು ಸರಿ ಅಂತ ಹೇಳ್ಬಿಟ್ಟು ಇವತ್ತು ಭಾಸ್ಕರ್ ರಾವ್ ಇದ್ದಾರಲ್ಲ ಪೊಲೀಸ್ ಕಮಿಷನರು, ಅವರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನದಲ್ಲೇ ನೀನು ಇವತ್ತು ಕಮಿಷನರ್ ಆಗಿದ್ದು, ಎಸ್ ಪಿ ಆಗಿದ್ದು, ಪೊಲೀಸ್ ಆಗಿದ್ದು, ಇವತ್ತು ನೀನು ಕೂಡ ಅವರು ಅಂಬೇಡ್ಕರ್ ಸಾಹೇಬರ ಫೋಟೋನ ಇಟ್ಕೊಂಡು ಇವತ್ತು ಮನೇಲಿ ಪೂಜೆ ಮಾಡಬೇಕಾಗಿದ್ದಂಥವನು ನೀನು ಕೂಡ ಅಯೋಗ್ಯನೇ. ಇವತ್ತು ಭಾರತ ದೇಶದ ಎಲ್ಲ ನನ್ನ ದಲಿತ ಜನಾಂಗ ಮತ್ತು ಒ ಬಿ ಸಿ ಜನಾಂಗಕ್ಕೆ ನೋವಾಗೋ ಥರ ಇವತ್ತು ನಡ್ಕೊಂಡಿದ್ದೀರಾ. ಈಗ ಕೆಲವು ನಾಯಿಗಳು ಈಗ ಅದನ್ನು ಮಾಡಿರೋದೇ ಸರಿ ಇದೆ, ಕಿಶೋರ್ ರಾಕೇಶ್ ಮಾಡಿರೋದು ಸರಿ ಇದೆ ಅಂತ ಕೆಲವು ಬೀದಿ ನಾಯಿಗಳು ಮಾತಾಡ್ಕೊತ ಇದ್ದೀರಾ. ಇಡೀ ದೇಶ ಪೂರ್ತಿ ಯಾರೂ ಮಾತಾಡಿಲ್ಲ. ಯಾಕಂದರೆ ನಿಮಗೊಂದು ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ನೀವು ನಮ್ಮನ್ನು ಎರಡು ಸಾವಿರ ವರ್ಷಗಳಿಂದ ನಮ್ಮ ಆಸ್ತಿ ಕಿತ್ಕೊಂಡ್ರಿ, ನಮ್ಮ ಜಮೀನುಗಳನ್ನು ಕಿತ್ಕೊಂಡಿದ್ದೀರಾ, ನಮ್ಮ ಹಕ್ಕುಗಳನ್ನು ಕಿತ್ಕೊಂಡಿದ್ದೀರಾ, ದೇವಸ್ಥಾನ ಒಳಗಡೆಗೆ ಹೋಗ್ಬಾರ್ದು ಅಂತ ನಮ್ಮನ್ನು ನಮ್ಮ ಹಕ್ಕುಗಳನ್ನು ಕಿತ್ಕೊಂಡಿದ್ದೀರಾ. ನೀರು ಮುಟ್ಟಬಾರ್ದು, ಕೆರೆಯಲ್ಲಿ ನಾಯಿ ನರಿಗಳು ಕೂಡ ನೀರು ಮುಟ್ಬೋದು, ನಾವು ನೀರು ಮುಟ್ಟಬಾರ್ದು ಅಂತ ಹೇಳಿ ನಮ್ಮ ಹಕ್ಕುಗಳನ್ನು ಕಿತ್ಕೊಂಡಿದ್ದೀರಾ, ನಮ್ಮ ಬಟ್ಟೆಗಳನ್ನು ಕಿತ್ಕೊಂಡಿದ್ದೀರಾ, ನಾವು ಹಾಕ್ಕೊಳ್ಳೋ ಅಂಥ ಬಟ್ಟೆಗಳನ್ನು ಕಿತ್ಕೊಂಡಿದ್ದೀರಾ, ನಮ್ಮನ್ನು ಜೀತ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀರಾ. ನೀವು ಇಷ್ಟು ದಿನ ನಡ್ಕೊಂಡಿದ್ದ ರೀತಿ ನಾವು ಸಹಿಸ್ಕೊಂಡು ಬಂದಿದ್ದೀವಿ. ಎರಡು ಸಾವಿರ ವರ್ಷಗಳಿಂದ ನೀವು ಏನೇ ಹಿಂಸೆ ಕೊಟ್ಟರು ನಾವು ಇದುವರೆಗೂ ಸಂಸ್ ಸಹಿಸ್ಕೊಂಡೇ ಬಂದಿದ್ದೀವಿ. ಯಾಕಂದರೆ ನಾವು ಗೌರವಯುತವಾಗಿ ನಡ್ಕೊತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದ ನಂತರ, ಸಂವಿಧಾನ ಕೊಟ್ಟ ನಂತರ ನಾವು ಈ ಕೂಡ ಇವತ್ತು ನಾವು ಮನುಷ್ಯರಂತೆ ಬಾಳ್ತಾ ಇದ್ದೀವಿ. ನಾವು ಬೌದ್ಧ ಧರ್ಮವನ್ನು ಒಪ್ಕೊಂಡಿದ್ದೀವಿ. ನೀವು ಬೌದ್ಧ ಧರ್ಮವನ್ನೇ ನಾಶ ಮಾಡಿದಂಥವ್ರು ನೀವು. ಈ ದೇಶದಲ್ಲಿ ಇಡೀ ದೇಶ ಉದ್ದಾಗಲಕ್ಕೂ ಭರತ ಖಂಡದಲ್ಲೇ ಇವತ್ತು ಬೌದ್ಧ ಧರ್ಮ ಹುಟ್ಟಿ ಬೆಳೆದು ಅದು ಒಂದೇ ತಾಯಿ ಮಕ್ಕಳಂತೆ ಬದುಕ್ತಾ ಇದ್ದಂಥ ಈ ದೇಶನ ಹಾಳು ಮಾಡಿದಂಥವ್ರು ನೀವು. ಸನಾತನ ಧರ್ಮದ ಹೆಸರು ಹೇಳ್ಕೊಂಡು ಇವತ್ತು ನೀವು ಎಲ್ಲ ಮನಸ್ಸುಗಳನ್ನು, ಎಲ್ಲ ಜಾತಿಗಳನ್ನು ಒಡೆದು ಚೂರು ಚೂರು ಮಾಡಿ ಹಾಳು ಮಾಡ್ತಾ ಇದ್ದೀರಾ. ಈಗ ಎಷ್ಟು ದಿನ ಸರಿ ಅಂತ ಕಾಯ್ಕೊಂಡಿರ್ತಾರೆ ನಮ್ಮ ದಲಿತರು, ಇವತ್ತು ನಾಳೆ ಅಂತ ಕಾಯ್ಕೊಂಡಿದ್ದಾರೆ. ಸಂವಿಧಾನಕ್ಕೆ ಗೌರವ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಂಥ ಸಂವಿಧಾನಕ್ಕೆ ಬರೆದು ಕೊಟ್ಟು ಇವತ್ತು ನಾವು ತಾಳ್ಮೆಯಿಂದ ಕಾನೂನು ಕೈಗೆ ತಗೋಬಾರ್ದಂತ ಹೇಳಿ ಇವತ್ತು ನಾವು ಹೋರಾಟಗಳನ್ನು ಮಾಡ್ತಾ ಇಡೀ ದೇಶ ಪೂರ್ತಿ ಹೋರಾಟ ಮಾಡ್ತಾ ಇದೆ. ನಾವು ಕೂಡ ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ಬಿಟ್ಟರೆ ನಿಮಗೆ ಅನಿಲ್ ಮಿಶ್ರಾ ಅವ್ರಿಗೆ ಆಗಿದೆ, ಎಷ್ಟು ಮಾಡಬೇಕೋ ಅಷ್ಟು ಮಾಡಿದ್ದಾರೆ, ವಕೀಲರೇ ಸೇರಿ ಮಾಡಿದ್ದಾರೆ. ದಲಿತರಲ್ಲಿ ಕೂಡ ವಕೀಲರಿದ್ದಾರೆ, ಅವರೇ ನಿಮ್ಗೆ ಎಷ್ಟು ಬೇಕೋ ಅಷ್ಟೂ ಮಾಡಿಕೊಟ್ಟಿದ್ದಾರೆ. ಆಗ ನಿನ್ನ ಸನಾತನ ಧರ್ಮ ದೇವರುಗಳು ಯಾರು ಬಂದು ನಿನ್ನ ಕಾಪಾಡ್ಕೊಂಡಿಲ್ಲ. ಏ ಯಾಕಪ್ಪ ನನ್ನ ಸನಾತನ ಧರ್ಮ ನನ್ನ ಭಕ್ತನನ್ನು ಹೊಡಿತಾ ಇದೀಯ ಅಂತ ಯಾವ ದೇವರು ಕೂಡ ಬಂದು ನಿನ್ನ ಕಾಪಾಡಿಲ್ಲ. ಈಗ ರಾಕೇಶ್ ಕಿಶೋರ್ ಅವರು ಈಗ ಬಾರ್ ಕೌನ್ಸಿಲಿಂಗಿಂದ ಕಿತ್ತಾಕಿದ್ದಾರೆ. ಆದರೆ ಆ ಕೃಷ್ಣ ಆಗಿರ್ಬೋದು ಇಲ್ಲ ಆ ದೇವರುಗಳಾಗಿರ್ಬೋದು ನಿನಗೆ ಮತ್ತೆ ಆ ಕೆಲಸ ಕೊಡಿಸ್ಲಿ ನೋಡೋಣ, ಆಗೋದಿಲ್ಲ. ಯಾಕಂದರೆ ನೀನೊಬ್ಬ ಮೂಢನಂಬಿಕೆಯಲ್ಲಿರೋ ಹುಚ್ಚ. ನೀನು ಈ ರೀತಿ ನಡ್ಕೊಳ್ಳೋದಾದರೆ ನಾನು ಒಂದು ಒಂದು ಪ್ರಶ್ನೆಯನ್ನು ಹೇಳ್ತೀನಿ ಕೇಳ್ರಿ. ಇವತ್ತು ನಮಗೆ ಎರಡು ಸಾವಿರ ವರ್ಷಗಳಿಂದ ನಮ್ಗೆ ಇಷ್ಟೊಂದು ತೊಂದರೆ ಕೊಟ್ರಿ. ದೇವರ ಸನಾತನ ವಿಚಾರದಲ್ಲಿ ದೇವರ ಹೆಸರು ಹೇಳಿದ ತಕ್ಷಣ ನೀನು ತಡ್ಕೊಳಕ್ಕಾಗಲಿಲ್ಲ ಅಂದರೆ ನಮಗೆ ಎರಡು ಸಾವಿರ ವರ್ಷಗಳಿಂದ ನೀವು ಕೊಟ್ಟಿರೋ ಹಿಂಸೆಗಳಿಗೆ, ನಮಗೆ ಕೊಟ್ಟಿರೋ ಕಾಟಕ್ಕೆ ನಿಮಗೆ ಯಾವುದ್ರಲ್ಲಿ ಹೊಡಿಬೇಕು?
ಅದು ಯಾವುದ್ರಲ್ಲಿ ಹೊಡಿಬೇಕಂತ ನೀವೇ ತೀರ್ಮಾನ ಮಾಡಿ ಹೇಳಿ, ಬೇಕಾದ್ರೆ ನಾವು ಹೊಡಿತೀವಿ. ನಮ್ಮ ದಲಿತರಿಗೆ ಇವತ್ತು ಎಷ್ಟು ನೋವು ಕೊಟ್ಟಿದ್ದೀರಂತ ನಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ನೀನು ಎದುರುಗಡೆ ಸಿಕ್ಕಿದ್ರೆ ನೀನು ಏನೇನಾಗ್ತಾ ಇದ್ದೆ ನಿನಗೆ ಗೊತ್ತಾಗಬೇಕಾಗಿತ್ತು. ಈಗ ಅನಿಲ್ ಮಿಶ್ರಾಗಾಗಿದೆ, ಇನ್ನು ಮುಂದೆ ಯಾವನೇ ಆಗಿರಲಿ, ಅಂಬೇಡ್ಕರ್ ವಿಚಾರವಾಗಲಿ ಬೌದ್ಧ ಧರ್ಮದ ವಿಚಾರವಾಗಲಿ ವಿರೋಧ ಹೇಳಿಕೆಗಳನ್ನು ಕೊಟ್ಟರೆ ನಾವು ತಡ್ಕೊಳಕ್ಕೆ ತಯಾರಿಲ್ಲ. ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳ್ತೀನಿ, ಅಂಬೇಡ್ಕರ್ ಸಾಹೇಬರು ಬರೆದಿರೋ ಸಂವಿಧಾನ ನಿಮ್ಗೆ ವಿರೋಧ ಅನ್ನೋದಾದರೆ ಅಂಥದ್ರಲ್ಲಿ ನೀವು ಕೆಲಸ ಮಾಡಬೇಡ್ರಿ. ನಿಮಗೆ ಲಾಯರ್ಗಿರಿ ಆಗಿರ್ಬೋದು, ಪೊಲೀಸ್ಗಿರಿ ಆಗಿರ್ಬೋದು, ಜಡ್ಜ್ ಉದ್ಯೋಗ ಆಗಿರ್ಬೋದು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಟ್ಟು ಬೀದಿಯಲ್ಲಿ ನೀವು ರೈತರ ಕೆಲಸ ಮಾಡ್ಕೊಂಡಿರಿ. ಇಲ್ಲ ಸುಮ್ಮನೆ ಅನಾಯಕವಾಗಿ ದಲಿತರಿಗಾಗಲಿ ಸಂವಿಧಾನಕ್ಕಾಗಲಿ ತೊಂದರೆ ಕೊಟ್ಟರೆ ನಿಮ್ಮನ್ನು ನಿಮ್ಮನ್ನು ಮೂಲೆ ಮೂಲೆಯಲ್ಲಿ ಜನ ಸುಮ್ಮನೆ ಬಿಡೋದಿಲ್ಲ. ನಿಮ್ಮನ್ನು ಎಕಡೆನಲ್ಲಿ ಹೊಡಿತಾರೋ ಬೂಟಲ್ಲಿ ಹೊಡಿತಾರೋ ನಮಗಂತೂ ಗೊತ್ತಿಲ್ಲ, ನಾವು ಕಾದು ನೋಡ್ತಾ ಇದ್ದೀವಿ. ನೀವು ಕಲ್ಲುಗಳಿಗೆ ಪೂಜೆ ಮಾಡ್ತಾ ಇದ್ದೀರ, ನೀವು ಮೂರ್ಖರಂತ ನಮಗೆ ಹಿಂದೆನೇ ನಮ್ಮ ಪೆರಿಯಾರ್ ರಾಮಸ್ವಾಮಿ ಅವರು ಹೇಳಿದ್ದಾರೆ. ಅದು ಇನ್ನೂ ಒಂದು ವಿಚಾರ ಹೇಳ್ತೀನಿ, ಶಿಲ್ಪಿಗಳು ಯಾವ ಜನಾಂಗಕ್ಕೆ ಸೇರಿದವರು? ದೇವ್ರು ಇದ್ದಾರಂತ ದೇವ್ರ ಸೃಷ್ಟಿ ಯಾವತ್ತು ಜ ದೇವರು ಸೃಷ್ಟಿ ಮಾಡಿರೋ ದೇವ್ರು ನಾನಾಗಿ ನಾನು ಸೃಷ್ಟಿಯಾಗಿದ್ದೀನಂತ ಎಲ್ಲಾನ ಇದ್ದರೆ ದಾಖಲೆಗಳು ತಂದು ಕೊಡ್ರಿ. ಇಲ್ಲ ಅಂದರೆ ಈ ದೇಶದಲ್ಲಿ ಬಡತನದಲ್ಲಿದ್ದಂಥ ಬೋವಿ ಸಮುದಾಯದ ಅಂದರೆ ಒಡ್ರು ಶಿಲ್ಪಿಗಳು ಕಲ್ಲುಗಳನ್ನು ಕೆತ್ತಿ ಇವತ್ತು ದೇವರುಗಳನ್ನು ಮಾಡಿ ದೇವಸ್ಥಾನಗಳನ್ನು ಕೊಟ್ಟಿರೋ ಜಾಗದಲ್ಲಿ ನೀವು ಕುತ್ಕೊಂಡು ಈಗ ಆ ದಲಿತರನಾದ ಬೋವಿಗಳನ್ನ ಒಡ್ರು ಕೂಡ ನೀವು ದೇವಸ್ಥಾನ ಒಳಗಡೆ ಬಿಡೋದಿಲ್ಲ. ಅವರೇ ಕಟ್ಕೊಟ್ಟಂಥ ದೇವಸ್ಥಾನಗಳನ್ನು ನೀವು ಹಾಳು ಮಾಡಿ ನೀವು ಸೇರ್ಕೊಂಡು ಇವಾಗ ಅಲ್ಲಿ ಕೂಡ ತೊಂದರೆ ಕೊಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳ, ನಿಮ್ಮ ಚರಿತ್ರೆ, ನಿಮ್ಮ ಮುಖವಾಡಗಳೆಲ್ಲ ಹೊರಗಡೆ ಬರ್ತವೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಿಮ್ಮನ್ನು ಎಲ್ಲೇ ಹೋದರೂ ನಾವು ಬೆನ್ನಟ್ತೀವಿ ಹೊರತು ಬಿಡೋದಿಲ್ಲ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ಬಹುಜನ ಬಂಧುಗಳೇ, ಯಾಕೆ ಇವತ್ತು ಶಾಂತಿ ರೀತಿಯಲ್ಲಿ ಆನೇಕಲ್ ಠಾಣೆ ಮುಂದೆ ಶಾಂತಿ ರೀತಿಯಾಗಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನೀವು ತಿಳ್ಕೊಂಡಿರ್ಬೋದು. ಈ ಮೋಹನ್ ರಾವ್ ಈ ಮೋಹನ್ ರಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೀನಾಮಾನವಾಗಿ ಬೈದಿದ್ದಾರೆ. ಇವತ್ತು ಆರ್ ಎಸ್ ಎಸ್ನವರು ಇವತ್ತು ಇಡೀ ಆನೇಕಲ್ಲಲ್ಲಿ ಪ್ರಚಾರ ಮಾಡಿದ್ದಾರೆ. ಇವ್ರನ್ನ ಯಾಕೆ ಈತನ ಈತನ ಪ್ರಚಾರ ಮಾ ಪ್ರಚಾರ ಮಾಡಿದಾಗ ಈತನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬೈದಿರೋರು ಇವ್ರ ಜ್ಞಾನ ಇಲ್ವಾ? ಇವ್ರನ್ನ ಕೂಡಲೇ ಇವ್ರನ್ನು ಬಂಧಿಸ್ಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಬೈದಿದ್ದಾರೆ. ಅವರ ನಡವಳಿಕೆ ಸರಿಯಿಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿರೋಂಥ ಭಾಸ್ಕರ್ ಅವರಿಗೆ ಕೂಡಲೇ ಅವ್ರನ್ನ ಗಡಿಪಾರು ಮಾಡಬೇಕು. ಈ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಬಹುಜನ್ ಸಮಾಜ ಪಾರ್ಟಿಯವರು, ಇಡೀ ಸಂಘಟನೆಗಳು, ಇಡೀ ನಮ್ಮ ದಲಿತ ಸಂಘ ಸಂಘರ್ಷ ಸಮಿತಿಗಳು ಎಲ್ಲ ಹೋರಾಟ ಮಾಡ್ತವೆ. ಭಾಸ್ಕರರೇ, ನೀವು ತಿಳ್ಕೊಂಡಿರ್ಬೋದು ದಲಿತರು ನನ್ನ ಮಕ್ಕಳು ಎಲ್ಲ ಬಿದ್ದಿರ್ಬೋದು ಅಂತ ತಿಳ್ಕೊಂಡಿರ್ಬೋದು. ದಲಿತರು ಕೂಗೆತ್ತಿದ್ರೆ ನೀನು ಯಾವ ಮೂಲೆಯಲ್ಲಿ ಬಿದ್ದಿರ್ತೀಯ ಅನ್ನೋದು ನಿನಗೆ ಗೊತ್ತಿಲ್ಲ.
ನಿನ್ನ ಹುಚ್ಚುನಾಯಿ ಥರ ಓಡಿಸಿ ಬೇರೆ ದೇಶಕ್ಕೆ ನಿನ್ನ ಗಡಿಪಾರು ಮಾಡಿಸ್ತಾರೆ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ನೀವು ಮಾತಾಡೋಂಗಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟಿಲ್ಲ ಅಂದರೆ ನೀವು ನಾಯಿಗಳಿಂದ ಕಡೆ ಆಗ್ತಾಯಿದ್ರಿ. ಇವತ್ತು ಲಾಯರ್ ಆಗಬೇಕಾದ್ರೆ ಇವತ್ತು ಬಾ ಇವ್ರ ಮೇಲೆ, ನಮ್ಮ ಜಡ್ಜ್ ಸಾಹೇಬ್ರ ಮೇಲೆ ಶಿವನ್ನು ಎಸೆದವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಕಾನೂನು ಮಂತ್ರಿ ಆಗಿಲ್ಲ ಅಂದರೆ ನೀನು ಲಾಯರ್ ಆಗ್ತಾರಲ್ಲ, ಬೀದಿ ನಾಯಿ ಥರ ತಿರುಗ್ತಾ ಇದ್ದೆ ನಿನ್ನ ಅಮ್ಮ ಅಪ್ಪ ಅಂದ್ಕೊಂಡು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಮಂತ್ರಿ ಆದರು, ಈ ದೇಶದ ಸಂವಿಧಾನವನ್ನು ಬರೆದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರಿಲ್ಲ ಅಂದರೆ ನೀವು ಕೂಡ ನಾವು ಕೂಡ ಇಲ್ಲಿ ಇದಂತಾರಲ್ಲ. ಒಂದು ಸಂವಿಧಾನ ಬರೆಯೋಕ್ಕೋಸ್ಕರವಾಗಿ ಒಳ್ಳೊಳ್ಳೆ ಶ್ರೀಮಂತರು ಇಪ್ಪತ್ತು ಎಕರೆ ಮೂವತ್ತು ಎಕರೆ ಒಳ್ಳೆ ಎಜುಕೇಷನ್ ಆಗಿರೋರು ಮಾತ್ರ ಓಟ್ ಹಾಕಬೇಕಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಣ್ಣ ಕಸ ಗುಡಿಸೋರಿಗೂ ಕೂಡ, ಕೂಲಿ ಮಾಡೋನಿಗೂ ಕೂಡ ಓಟ್ ಹಕ್ಕನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು. ಅದೇ ಲಂಡನ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಹೋದಾಗ ಓದ್ತಾ ಇದ್ದಾಗ ಇಬ್ಬರು ಮಕ್ಕಳು ಕಳ್ಕೊಂಡ್ರು. ಇವತ್ತು ಅವರು ಸಂವಿಧಾನ ಬರಿಲ್ಲ ಅಂದರೆ ಅವರು ಆರಾಮಾಗಿರ್ತಾಯಿದ್ರು, ಕೋಟ್ಯಾಂತರ ರೂಪಾಯಿ ಅವ್ರು ಕೊಡ್ತಾಯಿದ್ರು ಬೇರೆ ದೇಶದವರು, ಬೇರೆ ದೇಶದ ಗುಲಾಮರ ಥರ ಇದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ರೀತಿಯಾಗಿ ಈ ದೇಶದ ನಾನು ಒಂದು ಕಣ್ಮಣಿ ಆಗಬೇಕು, ಈ ದೇಶದಲ್ಲಿ ನಾನೊಂದು ಸೂರ್ಯ ಆಗಬೇಕು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎರಡೇ ಸೂರ್ಯ ಇರೋದು. ಒಂದು ಸೂರ್ಯ ಬೆಳಗ್ಗೆ ಬೆಳಗ್ಗೆ ಎದ್ದರೆ ಈ ಕಡೆ ಸಂಜೆ ಮುಳುಗ್ತಾನೆ. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರಂತರವಾಗಿ ಸೂರ್ಯ ಥರನೇ ಬೆಳಗ್ತಾರೆ ಅಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಂವಿಧಾನ ಬರೆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಬ್ಬರು ಮಕ್ಕಳನ್ನ ಕಳ್ಕೊಂಡ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ಆ ಬುಕ್ಕನ್ನು ಓದ್ತಾ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಕ್ಕಳು ಮಗು ತೀರೋಗಿದ್ದಾರೆ. ರಮಾಬಾಯಿಯವರು ಒಂದು ಲೆಟ್ರ್ ಬರೀತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರರೇ ನಿನ್ನ ಮಗು ತೀರೋಗಿದ್ದಾರೆ, ನೀವು ನೋಡಿ ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರರ ಪಿ ಎ ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರರೇ ನಿಮ್ಮ ಮಗ ತೀರೋಗಿದ್ದಾನೆ, ನೀವು ಹೋಗಿ ಮತ್ತೆ ಭಾರತಕ್ಕೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಸಂವಿಧಾನನ ನಾನು ಓದೋದು ಬಿಟ್ಟರೆ ಅಲ್ಲಿ ನನ್ನ ಜನ ಕೋಟ್ಯಾಂತರ ಜನ ತಬಲಿ ಆಗ್ತಾರೆ, ನಾನು ಹೋಗೋದಿಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಬುಕ್ಕನ್ನು ಓದಿ ಮುಕ್ತಾಯ ಮಾಡಿ ಬಾ ನೆಕ್ಸ್ಟು ಅವರು ಮಗನ್ನ ದಫನ ಮಾಡೋಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಒಂದು ಅರ್ಕೆಯಾಗಷ್ಟು ಬಟ್ಟೆ ಇರೋದಿಲ್ಲ. ಆ ಬಟ್ಟೆ ರಮಾಬಾಯಿಯವರ ಆ ಸೀರೆಯನ್ನು ಸಿಗಳಿ ಅವರ ಮಗು ಮೇಲೆ ಹಚ್ಚಿ ದಫನ ಮಾಡಿ ಮತ್ತೆ ಲಂಡನ್ ಹೋಗ್ತಾರೆ. ಇಂಥ ಕಷ್ಟಪಟ್ಟು ಸಂವಿಧಾನವನ್ನು ಬರೆದು ಈ ದೇಶದ.
ಕೊಟ್ಟಿದ್ದಾರೆ. ಮತ್ತೆ I P S ಅಧಿಕಾರಿ ಆಗಿರ್ತಕ್ಕಂಥ ಭಾಸ್ಕರ್ ರಾವ್ ಅವರು ಬಹಳ ಅಬಾಲಿಷವಾಗಿ ಮಾತಾಡಿದ್ದಾರೆ. ಮತ್ತೆ ಆರ್ ಎಸ್ ಎಸ್ ನ ಮೋಹನ್ ದಾಸ್ ಅನ್ನೋರು ಕೂಡ ಬಹಳ ಅಬಾಲಿಷವಾಗಿ ಮಾತಾಡಿದ್ದಾರೆ. ಕಾನೂನು ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ವಿರುದ್ಧ ನಾವಿಲ್ಲಿ ಕಂಪ್ಲೇಂಟ್ ಕೊಟ್ಟ ಕೊಟ್ಟಿದ್ದೀವಿ. ಸೊ ಅವರು ಸೂಕ್ತವಾಗಿ ಕ್ರಮ ತಗೊಳ್ಬೇಕು. I P S ಅಧಿಕಾರಿ ಆಗಿರ್ತಕ್ಕಂಥ ಭಾಸ್ಕರ್ ರಾವ್ ಅವರು ಆ, ಏನು ಅವರ ಅಧಿಕಾರದಲ್ಲಿದ್ದಾಗ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಮತ್ತೆ ಅವರು ಈ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನ ಕೊಡಿಸಿಲ್ಲ. ಅವರು ಏನು ಏನು ಸಾಂವಿಧಾನಿಕ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರ ವಿರುದ್ಧ ಎಫ್ ಐ ಆರ್ ಆಗ್ಲೇಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಸೊ ಇನ್ಸ್ಪೆಕ್ಟರ್ ಬಂದು ನಮ್ಮ ಅಹವಾಲನ್ನ ಸ್ವೀಕಾರ ಮಾಡಬೇಕು, ಮತ್ತೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದು ನಮ್ಮೆಲ್ಲರ ಕೂಡ ಒತ್ತಾಯ.